ರಾಜ್ಯ ಸರ್ಕಾರ 60-40 ರೇಷಿಯೋದಲ್ಲಿ ಅನುದಾನವನ್ನ ಒದಗಿಸಿ ಗ್ರಾಮದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಕೆಲಸಗಳನ್ನು ತೆಗೆದುಕೊಡ್ಬೇಕು. ಒಂದ್ ಕಡೆ ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರಿಗೆ ಉದ್ಯೋಗವನ್ನ ಕೊಡಬೇಕು ಮತ್ತು ಇದರಲ್ಲಿ ಬಹಳ ಪ್ರಮುಖವಾಗಿ ಹಿಂದೆ ಇದ್ದಂತಹ ನರೇಗಾ ಸ್ಕೀಮ್ ಅಲ್ಲಿ ಜಾಬ್ ಕಾರ್ಡ್ಗಳು, ಡೂಪ್ಲಿಕೇಟ್ ಜಾಬ್ ಕಾರ್ಡ್ಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳಷ್ಟು ಕಡೆ ನಡೆದಿತ್ತು. ಆಮೇಲೆ ಹೆಬ್ಬಟ್ಟುಗಳನ್ನು ಒತ್ತಿ ಕಾಲು ಕೈ ಏನು 10 ಒಬ್ಬ ಮನುಷ್ಯನಿಗೆ 10 ಬೆರಳದ ಅಂದ್ರೆ 10 ಇದ್ದಾರೆ. ಲಕ್ಷಾಂತರ ಜಾಬ್ ಕಾರ್ಡ್ಗಳು ವಾಸ್ತವವಾಗಿ ಆ ಬಡವರಿಗೆ ಉದ್ಯೋಗ ಕೊಡದೇನೆ ವ್ಯವಸ್ಥೆ ನಡೀತಾ ಇದೆ. ಇದು ಆಧಾರ್ ಕಾರ್ಡ್ ಮಾತ್ರ ಇದಕ್ಕೆ ಸೀಮಿತವಾಗಿ ತೆಗೆದುಕೊಳ್ತಾ ಇದೆ. ಆದ್ರೆ ಈಗ ಈ ಭ್ರಷ್ಟಾಚಾರವನ್ನ ತಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಮತ್ತು ಅದು ಅಭಿವೃದ್ಧಿಗೆ ಪೂರಕವಾಗಿರ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅದನ್ನ ಸಂಪೂರ್ಣವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ಅವನು ಬಯೋಮೆಟ್ರಿಕ್ ಅಟೆಂಡೆನ್ಸ್ ಅಂತ ತಗೊಳ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಕೆಲಸ ಮಾಡ್ತಾರೆ ಅಂತಂದ್ರೆ ಅದರದ್ದು GPS location ಇರ್ತದೆ. ಎಲ್ಲಿ ಕೆಲಸ ತಗೊಳ್ತಾರೆ ಅದು GPS location. ಯಾರಾದ್ರೂ ಕೂಡ ವೆರಿಫಿಕೇಶನ್ ಮಾಡಲಿಕ್ಕೆ ಅದು ಅವಕಾಶ ಇರ್ತಕ್ಕಂಥ ರೀತಿಯಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಭ್ರಷ್ಟಾಚಾರಕ್ಕೆ ಅವಕಾಶ ಇರಬಾರದು ಅನ್ನೋ ದೃಷ್ಟಿ ಇಟ್ಕೊಂಡು ಅದನ್ನ ಸಂಪೂರ್ಣವಾಗಿ ಡಿಜಿಟೀಕರಣ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಈ ಕಾನೂನಿನಲ್ಲಿ ಮಾಡಿದ್ದಾರೆ. ಕೂಲಿ ಕಾರ್ಮಿಕರು NREG ಕೆಲಸಕ್ಕೂ ಹೋಗ್ಬೋದಾಗಿತ್ತು, ಅವಕಾಶ ಇತ್ತು. ಆದ್ರೆ ಈ ಕಾನೂನಿನಲ್ಲಿ 365 ದಿವಸದಲ್ಲಿ 60 ದಿನ ಯೋಜನೆಯಲ್ಲಿ ಏನು ಉದ್ಯೋಗ ಕೊಡ್ತಕ್ಕಂಥದ್ದಿದೆ ಅದನ್ನ 60 ದಿನ ಕಡಿತಗೊಳಿಸಲಾಗಿದೆ. 365 ದಿನದಲ್ಲಿ 60 ದಿನ ಮಾತ್ರ. 60 ದಿನ ಯಾತಕ್ಕೆ? ಆಯಾ ಜಿಲ್ಲೆಗಳ ಅಥವಾ ಆಯಾ ರಾಜ್ಯಗಳ ಕೃಷಿ ಚಟುವಟಿಕೆಗಳ ಅನುಗುಣವಾಗಿ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಘೋಷಣೆ ಮಾಡಬಹುದು. ಉದಾಹರಣೆಗೆ ದಾವಣಗೆರೆ ಜಿಲ್ಲೆಯಲ್ಲಿ ಭತ್ತ ಕಟಾವು ಮಾಡುವಂತ ಸಂದರ್ಭ ಬರುತ್ತೆ, ಅಥವಾ ಭತ್ತವನ್ನ ಬಿತ್ತನೆ ಮಾಡ್ತಕ್ಕಂಥ ಏನು ಸಸಿನ ಹಾಕುವಂತ ಸಂದರ್ಭ ಇರ್ತದೆ 60 ದಿನ. ಆ ಸಂದರ್ಭದಲ್ಲಿ ಈ ಒಂದು ಜಿ ರಾಮ್ಜಿ ಯೋಜನೆಯಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದನ್ನ ನಿಲ್ಲಿಸಿ, ಯಾವ ಸಂದರ್ಭದಲ್ಲಿ ಕೃಷಿ ಚಟುವಟಿಕೆಗಳು ನಡೀತಾ ಇಲ್ಲ 60 ದಿವಸ ಬಿಟ್ಟು ಉಳಿದಂತ ದಿನಗಳಲ್ಲಿ ಅವರಿಗೆ ಉದ್ಯೋಗ ಕೊಡ್ತಕ್ಕಂಥ ಅವಕಾಶ. ಇದು ಬಹಳ ದಿನಗಳಿಂದ ಈ ಒಂದು ಕಾನೂನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದು ಬೇಡಿಕೆ ಬಹಳ ದಿನಗಳಿಂದ ಇತ್ತು. ಅಂತಕ್ಕಂಥದ್ದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯ ಏನು ಅನುಷ್ಠಾನ ಇದೆ, ಅದನ್ನ ತಾತ್ಕಾಲಿಕವಾಗಿ 60 ದಿನ ಕೃಷಿ ಕೆಲಸಗಳಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಸ್ವತಃ ಅವರೇ ಆ ಸಂದರ್ಭದಲ್ಲಿ ಪತ್ರ ಬರೀತಾರೆ. ಹೀಗೆ ಈ ಒಂದು ಯೋಜನೆ ಅಕೌಂಟಬಿಲಿಟಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ರಾಜ್ಯದ ಮತ್ತು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಈ ಒಂದು ಯೋಜನೆಯಲ್ಲಿ ಏನು ಹಣ ಉಪಯೋಗ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಅದು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಆಗಿದ್ವೋ ಇಲ್ಲೋ ಅಂತಕ್ಕಂಥ ವೆರಿಫಿಕೇಶನ್ ಮಾಡ್ತಕ್ಕಂಥ, ಅಥೆಂಟಿಕೇಶನ್ ಮಾಡ್ತಕ್ಕಂಥಕ್ಕೆ ಅವಕಾಶ ಮಾಡಿಕೊಳ್ಳ. ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈ ವರ್ಷ ಈ ಕಡೆ ಗುಂಡಿ ತೋಡೋದು, ಆ ಕಡೆ ಮಣ್ಣು ಮುಚ್ಚೋದು. ನೆಕ್ಸ್ಟ್ ಇಯರ್ ಅದೇ ಮಣ್ಣನ್ನ ಕಿತ್ತಿ ಈ ಕಡೆ ಗುಂಡಿ ಮುಚ್ಚೋದು. ಅಂದ್ರೆ ಗುಂಡಿ ಮುಚ್ಚೋ ಕೆಲಸ ಆಗಿತ್ತೆ ವಿನಃ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಕೆಲಸ ಆಗಿದೆ. ಅದನ್ನ ತೆಗೆದಾಕ್ಬಿಟ್ಟು ರಾಮನ ಹೆಸರನ್ನ ಇಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಬೆಳಗ್ಗೆ ಎದ್ರೆ ರಾಮನನ್ನ ಧ್ಯಾನ ಮಾಡದೆ ಅವರು ಕೆಲಸ ಪ್ರಾರಂಭ ಮಾಡ್ತಾರೆ. ಕೊನೆಯ ಕ್ಷಣದಲ್ಲಿ ಕೂಡ ಅವರು ರಾಮನನ್ನೇ ಜ್ಞಾಪಕ ಮಾಡ್ಕೊಂಡಿರ್ತಾರೆ. ಆದ್ರೆ ಕಾಂಗ್ರೆಸ್ನವರಿಗೆ ರಾಮನ್ ಕಂಡ್ರೆ ಬಹಳ ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ರಾಮ ಅಂದ್ರೆ ಆಗ್ಬರೋದಿಲ್ಲ. ಅದು ಕೂಡ ರಾಮನ ಹೆಸರಿಡ್ಬೇಕು ಅನ್ನೋ ಉದ್ದೇಶದಿಂದ ಇಟ್ಟಿರ್ತಕ್ಕಂಥದ್ದಲ್ಲ, ಅದು ನಾಮೆನ್ಕ್ಲೇಚರ್ ಶಾರ್ಟ್ ಫಾರ್ಮ್ ಆಗಿ ಜಿ ರಾಮ್ ಜಿ ಅಂತ ಹೇಳಿ ಅದನ್ನ ಶಾರ್ಟ್ ಆಗಿ ಕರೀತಾರೆ. ಅದರ ಫುಲ್ ಫಾರ್ಮ್ ಏನು ಅಂತನ್ನೋದು ನಾನು ಈಗಾಗಲೇ ಹೇಳಿದೆ, Viksit Bharat Guarantee Rural Ajeevika Mission Gramin ಅಂತಕ್ಕಂಥದ್ದು ಫುಲ್ ಫಾರ್ಮ್.